ಒನ್ ಸೈಡ್ ತ್ರೀ ಖಾತೆಸ್ ಅಂತ ನಾವೆಲ್ಲ ಮಾತಾಡ್ತಿದ್ದೋ. ಸೊ ಇದನ್ನ ಹೊರತುಪಡಿಸಿ ಕೂಡ ಬೇರೆ ಬೇರೆ ವಿಚಾರಗಳು ನಡೀತಾ ಇದೆ ಒಳೊಳಗೆ ಅನ್ನೋದು ಚರ್ಚೆ ಆಗ್ತಾ ಇದೆ.
ಅದ್ ಬೇರೆದಿರ್ಲಿ, ಒನ್ ಮ್ಯಾನ್ ತ್ರೀ ಪೋಸ್ಟ್ ಆಗಿ ಕೂತಿರೋದು ಅದೇ ಬ್ಯಾಕ್ ಬೋನ್ ಶಕ್ತಿಯಿಂದ. ಸೀರಿಯಸ್ ಗಂಜಾಂ ಶ್ರೀರಂಗಪಟ್ಟಣ ಅಲ್ಲಿ ಒಂದು ಇಶ್ಯೂ ನಡೀತಾ ಇದೆ, ಕನ್ಸ್ಟ್ರಕ್ಷನ್ ನಡೀತಾ ಇದೆ ಗೌರ್ಮೆಂಟ್ ಜಾಗ, ವಕ್ಫ್ ಪ್ರಾಪರ್ಟಿಯಲ್ಲಿ.
ಓಕೆ.
ಫಸ್ಟ್ ಕ್ವಶನ್ ಕೇಳಿದೆ, ಅಲ್ಲಿ ನಡೀತಾ ಇದೆಯಲ್ಲ ಬಿಲ್ಡಿಂಗ್ ಪ್ರೋಸೆಸ್, ಕನ್ಸ್ಟ್ರಕ್ಷನ್ ಪ್ರೋಸೆಸ್, ನಿಮ್ಮಿಂದ ಅವ್ರಿಗೆ ಪರ್ಮಿಷನ್ ಹೋಗೈತೆ ಇಲ್ಲ ಹೇಳ್ಬಿಟ್ಟು ಅಲ್ಲಿ ಮುಗಿಸಿ ಏನ್ ಮಾಡ್ತಾರೆ ಮೇಡಮ್, ಮುಂದ್ಗಡೆನವ್ರಿಗೆ ಫೋನ್ ಮಾಡಿ ತಿಳಿಸ್ಬಿಡ್ತಾರೆ, ನಾನು ಬಂದು ಅಬ್ಜೆಕ್ಷನ್ ಕ್ರಿಯೇಟ್ ಮಾಡಿದೆ.
ಹ್ಮ್ ಹ್ಮ್ ಹ್ಮ್
ಅವರು ಗುರುವಾರ ರಾತ್ರಿ 11:30, 11 ಗಂಟೆಯಿಂದ ರಾತ್ರಿ ಬೆಳಗ್ಗೆ 11 ಗಂಟೆ ಸುಮಾರು ಫೋನ್ ಮಾಡಿ ಏನ್ ಬೆದರಿಕೆ ಅಂತೀರಾ, ಲಾ ಅಂಡ್ ಆರ್ಡರ್ ಕ್ರಿಯೇಟ್ ಮಾಡ್ಬಿಟ್ರಲ್ಲ ನೀವು ನೋಡಿ ಅಂತ ಹೇಳಿದ್ರೆ ಅಲ್ಲಿಂದ ಬಂದು ಹಿಂಗ್ ಮಾಡ್ಬಿಟ್ಟು ಹೋಗೋಣ ಅಂತ ಹೇಳ್ಬಿಟ್ಟು ಅವ್ರಿಗೆ ತಿಳಿಸ್ಬಿಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಆ ಜನ ರಾತ್ರಿ 11 ಗಂಟೆಯಿಂದ ಬೆಳಗ್ಗೆ 11 ಗಂಟೆ ಗಂಟ ಏನ್ ಮಾತಾಡ್ತಾರೆ ಏನು ಹೇಳ್ಬಾರ್ದು ಅವ್ರ ಬಗ್ಗೆ.
ಹ್ಮ್ ಹ್ಮ್ ಹ್ಮ್
ಯಾಕ್ರೆ ನೀವು ಅವ್ರಿಗೆ ನನ್ನ ಮಾತಲ್ಲಿ ರಿಲೀಸ್ ಮಾಡಿದ್ದು, ಏನ್ ಕಾರಣ, ನೀವು ಕೂತಿರೋದು ಇಲ್ಲಿ ಅಫಿಷಿಯಲ್ ಕಂಡಕ್ಟ್ಗೆ, ಏನ್ ಸರ್ ಇದು, ಏನಂತ ನಿಮ್ಗೆ ನಾವು ನೋಡೋಣ.
ಹ್ಮ್ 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 ಹ್ಮ್
What should we believe you, how should we believe you?
hmm Hmm.